ಡಾಲಿ ಮದುವೆಯಲ್ಲಿ ಅಮೃತ ಅಯ್ಯಂಗಾರ್ ಕಾಣಲಿಲ್ಲವೇಕೆ? ಈ ಪ್ರಶ್ನೆ ಬಹುತೇಕ ಜನರಿಗೆ ಕಾಡ್ತಿರುತ್ತೆ. ಹೌದು, ಡಾಲಿ ಧನಂಜಯ್ ಆಪ್ತ ವರ್ಗದಲ್ಲಿ ಅಮೃತ ಅಯ್ಯಂಗಾರ್ ಗುರುತಿಸ್ಕೊಂಡಿದ್ರು. ಅವರೆಲ್ಲರೂ ಒಂದು ಗ್ಯಾಂಗ್ ರೀತಿ ಸ್ಯಾಂಡಲ್ವುಡ್ನಲ್ಲಿ ಇದ್ದರು. ಅಷ್ಟು ಮಾತ್ರವಲ್ಲ, ಡಾಲಿ ಧನಂಜಯರ ಬಹುತೇಕ ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಅಮೃತ ಅಯ್ಯಂಗಾರ್ ಅಭಿನಯಿಸಿದ್ದಾರೆ. ಇತ್ತೀಚೆಗೆ ತೆರೆ ಕಂಡಂಥ ಝೀಬ್ರಾ ಸಿನಿಮಾದಲ್ಲೂ ಅಮೃತ ಅಯ್ಯಂಗಾರ್ ಡಾಲಿ ಧನಂಜಯ್ಗೆ ಜೋಡಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಆದರೆ ಮದುವೆಗೆ ಬಾರದೇ ಇರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಊಹಾಪೋಹಗಳು ಈಗ ಎದ್ದಿರುವಂಥದ್ದು. ಒಂದಷ್ಟು ಜನರಿಗೆ ತಿಳಿದಿರೋ ಹಾಗೆ ಡಾಲಿ ಧನಂಜಯ್ ಮತ್ತು ಅಮೃತ ಅಯ್ಯಂಗಾರ್ ರಿಲೇಶನ್ಶಿಪ್ನಲ್ಲಿದ್ದರು ಅನ್ನುವಂಥ ಒಂದು ಮಾಹಿತಿ ಇದ್ದೇ ಇತ್ತು. ಬಟ್ ಇಬ್ಬರೂ ಯಾವಾಗಲೂ ಈ ಪ್ರಶ್ನೆ ಎದುರಾದಾಗಲೆಲ್ಲ, ಸ್ಯಾಂಡಲ್ವುಡ್ ನಟರು ಈ ಬಗ್ಗೆ ಕಾಲೆಳೆದಾಗಲೆಲ್ಲ ಚಾಣಾಕ್ಷವಾಗಿ ತಪ್ಪಿಸ್ಕೊಳ್ತಾ ಇದ್ರು. ಪ್ರಶ್ನೆಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಥ ಉತ್ತರಗಳನ್ನು ಕೊಡ್ತಾ ಇದ್ರು. ಬಟ್ ಆದರೆ ಫೈನಲಿ ಇವರಿಬ್ಬರ ನಡುವೆ ಬ್ರೇಕಪ್ ಕೂಡ ಆಗಿತ್ತು. ಆದರೂ ಇಂಡಸ್ಟ್ರಿಯಲ್ಲಿ ಸ್ನೇಹಿತರಾಗಿ ಉಳಿದುಕೊಳ್ಳುವಂಥ ತೀರ್ಮಾನವನ್ನು ಇವರು ಮಾಡಿದರು. ಇದೀಗ ಡಾಲಿ ಧನಂಜಯ್ ಮೂವ್ ಆನ್ ಆಗಿದ್ದು, ಅವರು ಧನ್ಯತಾ ಅವರೊಟ್ಟಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅಮೃತ ಅಯ್ಯಂಗಾರ್ ಇತ್ತೀಚಿನ ಒಂದು ಪಾಡ್ಕಾಸ್ಟ್ನಲ್ಲೂ ಕೂಡ ಅವರು ಮಾತನಾಡ್ತಾ ಹೇಳ್ತಿದ್ರು, ನಾನು ಕೂಡ ಸ್ವಲ್ಪ ಡಿಪ್ರೆಸ್ಡ್ ಆಗಿದ್ದೆ ಒಂದು ಟೈಮ್ನಲ್ಲಿ, ಬಟ್ ಆದರೆ ಲೈಫ್ ಮೂವ್ ಆನ್ ಆಗಲೇಬೇಕು, ಎಲ್ಲದರಿಂದ ಹೊರಬಂದು ನೀವು ಜೀವನನ ಕಟ್ಕೊಳ್ಬೇಕು, ನಾನು ಕೂಡ ಅದೇ ಕೆಲಸದಲ್ಲಿ ನಿರತಲಾಗಿದ್ದೇನೆ ಅಂತ ಹೇಳಿ. ಸೊ ಈಗ ಸದ್ಯ ಇಬ್ಬರೂ ಅವರವರ ಜೀವನದಲ್ಲಿ ಬ್ಯುಸಿಯಾಗಿದ್ದಾರೆ. ಡಾಲಿ ಧನಂಜಯ್ ಕೂಡ ಅದ್ಧೂರಿಯಾಗಿ ಮದುವೆಯಾಗಿದ್ದಾರೆ, ಹೊಸ ಜೀವನವನ್ನು ಪ್ರಾರಂಭಿಸಿದ್ದಾರೆ. ಸೊ ಇಬ್ಬರಿಗೂ ಅವರ ಲೈಫ್ನಲ್ಲಿ ಒಳ್ಳೆಯದಾಗಲಿ ಅಂತ ಹಾರೈಸೋಣ.